ಈಗಾಗಲೇ ಕಲಬುರಗಿ ನಗರದಲ್ಲಿ ಬಿಜೆಪಿ ಸಂಕಲ್ಪ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, AICC ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರ ತವರು ಜಿಲ್ಲೆ ಕಲಬುರಗಿಯಿಂದಲೇ ಲೋಕಸಭಾ ಚುನಾವಣೆಯ ರಣಕಹಳೆ ಮೊಳಗಿಸಲು ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಕಲಬುರಗಿ ನಗರಕ್ಕೆ ಆಗಮಿಸಲಿದ್ದು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ PM Modi ಆಗಮಿಸಲಿದ್ದಾರೆ. ಕಲಬುರಗಿ ನಗರದ NV ಮೈದಾನದಲ್ಲಿ ಬೃಹತ್ ಒಂದು ವೇದಿಕೆಯನ್ನ ಅರೇಂಜ್ ಮಾಡಿದ್ದು, ಸಾಕಷ್ಟು ಆಸನಗಳ ವ್ಯವಸ್ಥೆ ಮಾಡಲಾಗಿದೆ. ಲಕ್ಷಾಂತರ ಜನರು PM Narendra Modi ಅವರಿಗಾಗಿ ಹಾತೊರೆಯುತ್ತಿದ್ದಾರೆ. ಸಾಕಷ್ಟು ಆಸನಗಳ ವ್ಯವಸ್ಥೆ ಆಗಿರ್ಬೋದು, ಬಂದಂತಹ ಜನರಿಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಸಾಕಷ್ಟು ರೀತಿಯ ವ್ಯವಸ್ಥೆಯನ್ನ ಮಾಡಲಾಗ್ತಿದೆ. ಕಲಬುರಗಿ ಮತ್ತು ಬೀದರ್ ಲೋಕಸಭಾ ಮತಕ್ಷೇತ್ರದ ಬಿಜೆಪಿ ಮುಖಂಡರು ಸೇರಿದಂತೆ ಲಕ್ಷಾಂತರ ಜನ ಕಾರ್ಯಕರ್ತರು, ಸಾರ್ವಜನಿಕರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸುತ್ತಿರುವ PM Narendra Modi ಅವರ ಸ್ವಾಗತಕ್ಕೆ ಹಾತೊರೆಯುತ್ತಿದ್ದಾರೆ. ಬನ್ನಿ, ಯಾವ್ಯಾವ ಕಡೆಗಳಲ್ಲಿ ಏನೇನು ವ್ಯವಸ್ಥೆ ಇದೆ ನೋಡ್ಕೊಂಡು ಬರೋಣ. ಈಗಾಗಲೇ ಕಲಬುರಗಿ ನಗರದ NV ಮೈದಾನದಲ್ಲಿ ಬೃಹತ್ ಬಿಜೆಪಿ ಸಂಕಲ್ಪ ಸಮಾವೇಶವನ್ನ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಸಕಲರಿಗೂ ತಪಾಸಣೆ ಮಾಡಿ ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ತಪಾಸಣೆ ಮಾಡಿ ಒಳಬಿಡಲಾಗ್ತಿದೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ PM Narendra Modi ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಆಗೋಸ್ಕರ ಕಾರ್ಯಕರ್ತರಾಗಿರ್ಬೋದು, ಬಿಜೆಪಿ ಮುಖಂಡರಾಗಿರ್ಬೋದು, ಸಾವಿರಾರು ಸಹಸ್ರಾರು ಲಕ್ಷದಲ್ಲಿ ಜನರು ಆಗಮಿಸ್ತಾ ಇದ್ದಾರೆ. ಸೊ ಸಾರ್ವಜನಿಕರಿಗೆ ತಪಾಸಣೆಯನ್ನ ಮಾಡಿ ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ತಪಾಸಣೆ ಮಾಡಿ ಒಳಬಿಡಲಾಗ್ತಿದೆ. ಈಗಾಗಲೇ ಕಲಬುರಗಿ ನಗರದ NV ಮೈದಾನದಲ್ಲಿ ಸಹಸ್ರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಸಾರ್ವಜನಿಕರು, ಬಿಜೆಪಿ ಕಾರ್ಯಕರ್ತರು ಆಗಮಿಸಿದ್ದು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ PM Narendra Modi ಆಗಮನಕ್ಕಾಗಿ ಸಾಕಷ್ಟು ಜನರು ಹಾತೊರೆಯುತ್ತಾ ಇದ್ದಾರೆ ತಮ್ಮ ನೆಚ್ಚಿನ ನಾಯಕನಿಗೆ ಸ್ವಾಗತ ಮಾಡಲು. ಬನ್ನಿ, ಏನ್ ಹೇಳ್ತಾರೆ ಕೇಳೋಣ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಈಗಾಗಲೇ ಮೋದಿ ಪರ ಜಯ ಘೋಷಣೆಗಳನ್ನ ಮೊಳಗಿದ್ದು, ಈಗ ನಮ್ಮ ಬಿಜೆಪಿ ಮುಖಂಡರಿದ್ದಾರೆ, ಏನ್ ಹೇಳ್ತಾರೆ ಬನ್ನಿ ಕೇಳೋಣ.
ನಾ ಮಾತಾಡ ಇವತ್ತ ಭಾಳ ಪವಿತ್ರ ದಿವಸ ಕಾಡ್ತಾ ಇದೆ ನಮ್ಮ ಪರವಾಗಿ. ಯಾಕಂದ್ರೆ ಹೋದ ಎಲೆಕ್ಷನ್ದಾಗ ಬಿ ಮೋದಿಜಿ ಕರ್ನಾಟಕದ ಪ್ರಚಾರ ಗುಲ್ಬರ್ಗದಿಂದ ಶುರು ಮಾಡಿದ್ರು. ಈ ಸಲ ಬಿ ಫಸ್ಟ್ ಪ್ರಚಾರ ಗುಲ್ಬರ್ಗದಿಂದ ಶುರು ಮಾಡ್ತಾ ಇದ್ದಾರೆ. ಮೋದಿಜಿಗೆ, ಮೋದಿ ಸರ್ಕಾರಕ್ಕೆ, ಎಲ್ಲ ಪಕ್ಷದ ಭಾರತೀಯ ಜನತಾ ಪಕ್ಷಕ್ಕೆ ಅಭಿನಂದನೆ ಹೇಳ್ತಾ ಮತ್ತು ಅವರಿಗೆ ಆಶ್ವಾಸನೆ ಕೊಡ್ತೀವಿ ನಮ್ಮ ಗುಲ್ಬರ್ಗ ಜನ ಕಡೆಯಿಂದ. ಮತ್ತೊಂದು ಸಲ ಡಾಕ್ಟರ್ ಉಮೇಶ್ ಜಾಧವ್ಗೆ ಬಹುಮತದಿಂದ ಆರ್ಸ್ ತರ್ತೀವಿ ಅಂತ ನಮ್ದು ಪೂರ ಸಂಪೂರ್ಣ ವಿಶ್ವಾಸ ಇದೆ. ಡಾಕ್ಟರ್ ಉಮೇಶ್ ಜಾಧವ್ ಬಹಳಷ್ಟು ಕೆಲಸ ಮಾಡ್ಯಾರ ನಮ್ಮ ಗುಲ್ಬರ್ಗಕ್ಕೆ, ಹೊಸ ಹೊಸ ಕೆಲಸ ತಂದಾರ. ಅದಕ್ಕೆ ಅವರಿಗೆ ಅಭಿನಂದನೆ. ಅವ್ರಿಗೆ ಮತ್ತೊಂದು ಸಲ ಅವ್ರಿಗೆ ಆರ್ಸ್ ಬರ್ತಾರ. ಮೋದಿಜಿದು ಒಂದು ಸ್ಲೋಗನ್ ಅದ, ಅಬ್ಕಿ ಬಾರ್ 400 ಪಾರ್. ಇದು ಗುಲ್ಬರ್ಗದಾಗ ಬಿ ಅದೇ ಅದ. ಹ್ಯಾಂಗ ಗುಲ್ಬರ್ಗ ಇಡೀ ರಾಷ್ಟ್ರದಾಗ ಮೋದಿಜಿ ಹವಾ ಅದ, ಹಾಗೆ ಡಾಕ್ಟರ್ ಉಮೇಶ್ ಜಾಧವ್ದು ಗುಲ್ಬರ್ಗ ಕಾನ್ಸ್ಟಿಟ್ಯೂನ್ಸಿಯಿಂದ ಆರ್ಸ್ ಬರ್ತಾರ ಅದ.
ಈಗಾಗಲೇ ಕಲಬುರಗಿಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಉಮೇಶ್ ಜಾಧವ್ಜಿಯವರು ಕಲಬುರಗಿ ಜಿಲ್ಲೆಗೆ ಅತ್ಯಂತ ಎಲ್ಲ ಏನು ಕೆಲಸಗಳು, ಮೂಲಭೂತ ಸವಲತ್ತುಗಳು ಬೇಕಾಗಿತ್ತು, ಎಲ್ಲ ಸವಲತ್ತುಗಳನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಒಂದೇ ಮಾತರಂ ಟ್ರೈನಲ್ಲಿ ಇತಿಹಾಸದಲ್ಲಿ ಕಲಬುರಗಿಯಿಂದ ಒಂದೇ ಒಂದು ರೈಲುಗಳನ್ನು ಬಿಡ್ತಾ ಇರಲಿಲ್ಲ. ಇವತ್ತು ಕಲಬುರಗಿಯಿಂದ ಒಂದೇ ಮಾತರಂ ರೈಲು ಮತ್ತು ಇನ್ನೊಂದು ಹೊಸ ರೈಲು ಕೂಡ ಕಲಬುರಗಿಯಿಂದ ಕಲಬುರಗಿ ಗ್ರಾಮ ಜಿಲ್ಲೆಯಿಂದಲೇ ಹೊರಡಬೇಕು ಅಂತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಡಾಕ್ಟರ್ ಉಮೇಶ್ ಜಾಧವ್ಜಿಯವರು ಇವತ್ತು ನರೇಂದ್ರ ಮೋದಿಜಿಯವರು ಇವತ್ತು ಕಲಬುರಗಿ ಜಿಲ್ಲೆಯಿಂದಲೇ ರಾಷ್ಟ್ರದ ಒಂದು ಚುನಾವಣಾ ಪ್ರಚಾರ ಮಾಡ್ತಾ ಇದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಡಾಕ್ಟರ್ ಉಮೇಶ್ ಜಾಧವ್ಜಿಯವರು 3 ಲಕ್ಷ ಮತಗಳಿಂದ ಗೆಲುವು ಸಾಧಿಸ್ತಾರೆ ಮತ್ತು ನರೇಂದ್ರ ಮೋದಿ ಅವರು ಇನ್ನೊಮ್ಮೆ ನಮ್ಮ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತಕ್ಕಂಥ ಮಾತನ್ನ ಜಯಘೋಷಗಳಿಂದ ಹೇಳ್ತಾ ಇದ್ದೀವಿ. ಜೈ ಮೋದಿಜಿ.
ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತಿನ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಕೆಲವೇ ಸಮಯದಲ್ಲಿ ನರೇಂದ್ರ ಮೋದಿಜಿ ಆಗಮನವಾಗ್ತಾ ಇದೆ. ಇವತ್ತು ಕಲಬುರಗಿಯಲ್ಲಿ ಎಲ್ಲ ಬಿಜೆಪಿ ಕಾರ್ಯಕರ್ತರು ಜೋಶ್ನಲ್ಲಿದ್ದಾರೆ. ನರೇಂದ್ರ ಮೋದಿ ಅವರನ್ನು ಕಾಣಲಿಕ್ಕೆ, ಅವರ ಆಶೀರ್ವಾದ ಪಡೀಲಿಕ್ಕೆ. ಮುಂಬರುವ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ ಅವರು ಈ ಭಾಗದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಮತ್ತೆ ಅವರು 2 ಲಕ್ಷ ಮತಗಳ ಅಂತರದಿಂದ ಗೆದ್ದು ಮೋದಿಜಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ಅಂತೇಳಿ ಹೇಳ್ತೀವಿ.
ಸೊ ಈಗಾಗಲೇ PM Modi ಆಗಮನಕ್ಕೂ ಮುನ್ನನೇ ಕಾರ್ಯಕರ್ತರೆಲ್ಲ ತಮ್ಮ ಮತ್ತೊಮ್ಮೆ ಬಾರಿ ಮೋದಿ ಅವರ ಸರ್ಕಾರ ಜಯಗಳಿಸಿ ಸರ್ಕಾರ ಬರಲಿದೆ ಅಂತಕ್ಕಂಥ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಸಾಕಷ್ಟು ಈಗಾಗಲೇ ಆಸನ ವ್ಯವಸ್ಥೆ ಆಗಿರಬಹುದು, ಬೃಹತ್ ವೇದಿಕೆ ಸಿದ್ಧಗೊಂಡಿದೆ. PM ಮೋದಿಗಾಗಿ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ PM Modi ಕಲಬುರಗಿಗೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಕಾರ್ಯಕರ್ತರಲ್ಲಿ ಸಾಕಷ್ಟು ಹುರುಪು ಹೊರಹೊಮ್ತಾ ಇದೆ. ಯಾಕೆಂದ್ರೆ ಈ ಬಾರಿನೂ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮತ್ತೊಮ್ಮೆ ಬರಲಿ ಅಂತಕ್ಕಂಥದ್ದೇ ಪ್ರತಿಯೊಬ್ಬ ಕಾರ್ಯಕರ್ತನ ಒಂದು ಜಯಘೋಷಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಈಗ ಬಿಜೆಪಿ ಮುಖಂಡರಿದ್ದಾರೆ, ಏನ್ ಹೇಳ್ತಾರೆ ಬನ್ನಿ.
ನರೇಂದ್ರ ಮೋದಿಜಿ ಅವರು ಇವತ್ತಿನ ಕಲಬುರಗಿ ಜಿಲ್ಲೆಗೆ ಬರ್ತಾ ಇದ್ದಾರೆ. ಎಲ್ಲ ಯುವಕರಲ್ಲಿ ಇವತ್ತಿನ ದಿನ ಇಷ್ಟೊಂದು ಆಸಕ್ತಿ ಹೆಚ್ಚಾಗಿದೆ ಅಂತಂತಂದ್ರೆ ಅವ್ರಿಗೆ ಯಾವಾಗ ನೋಡಬೇಕು. ನರೇಂದ್ರ ಮೋದಿಜಿ ಅಂತಂದ್ರೆ ಒಂದು ದೇವ ಸ್ವರೂಪಿ ಮನುಷ್ಯ. ಇವತ್ತಿನ ದಿನ ಅಂತ ಒಬ್ಬ ನಾಯಕರು ನಮ್ಮ ಭಾರತ ಕಂಡಂತ ಅಪ್ರತಿಮ ಮಹಾನ್ ನಾಯಕ, ಜಗತ್ ಪ್ರಸಿದ್ಧ ನಾಯಕರಾಗಿ ನಮ್ಮ ದೇಶದ ಒಬ್ಬ ಗಣ್ಯ ವ್ಯಕ್ತಿ ಇವತ್ತಿನ ನಮ್ಮ ಕಲಬುರಗಿ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ನಮ್ಮ ಯುವ ಮಿತ್ರರು ಎಲ್ಲರೂ ಇವತ್ತು ನರೇಂದ್ರ ಮೋದಿಜಿಯವರು ಯಾವಾಗ ಅವರನ್ನ ನೋಡಿ ಕಣ್ ತುಂಬ್ಕೋಬೇಕಂತೇಳಿ ಎಲ್ಲರೂ ಉತ್ಸಾಹದಿಂದ ಇವತ್ತಿನ ದಿನ ಕಾದು ನೋಡ್ತಾ ಇದ್ದೀವಿ ಅವ್ರ ಬರುವಿಕೆಯನ್ನ.
ಇದು PM Modi ಅವರ ಆಗಮನಕ್ಕೂ ಮುನ್ನ ಬಿಜೆಪಿ ಮುಖಂಡರು ಕಾರ್ಯಕರ್ತರಲ್ಲಿ ಒಂದು ಮೋದಿ ಆಗಮನದ ಹರ್ಷವನ್ನ ವ್ಯಕ್ತಪಡಿಸುತ್ತಾ ಮತ್ತೊಮ್ಮೆ ಬಾರಿ ನರೇಂದ್ರ ಮೋದಿ ಸರ್ಕಾರ ಬರ್ಲಿ ಅಂತಕ್ಕಂಥದ್ದೇ ಪ್ರತಿಯೊಬ್ಬರ ಜಯಘೋಷದಲ್ಲಿ ನಾವು ಕೇಳಿಸ್ತಾ ಇದ್ದೀವಿ. ಬನ್ನಿ, ಏನ್ ಹೇಳ್ತಾರೆ ಕಾರ್ಯಕರ್ತರು ಅಂತ ಕೇಳೋಣ.
ನಾನು ಚಿಂಚೋಳಿ ಮಂಡಲ SC ಮೋರ್ಚಾದ ಅಧ್ಯಕ್ಷನಾಗಿ ಮಹೇಂದ್ರ ಪೂಜಾರಿ ಮಾತಾಡುತ್ತಿರೋದು. ಈಗಾಗಲೇ ಭಾರತ ದೇಶಕ್ಕೆ ಮೋದಿ ಮತ್ತೊಮ್ಮೆ ಅಂತ ಜಯಘೋಷದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಬಂದಿದ್ದೇವೆ. ಈಗಾಗಲೇ ಹಿಂದಿನ ಸಲ ಡಾಕ್ಟರ್ ಉಮೇಶ್ ಜಾಧವ್ಜಿ ಅವರು 1 ಲಕ್ಷಗಳ ಮತದ ಹೆಚ್ಚಿನ ಮತ ತಗೊಂಡ್ಕೊಂಡಿದ್ದರು. ಈಗೇನಪ್ಪ ಅಂದ್ರೆ ಅದಕ್ಕಿಂತ ಡಬಲ್ ಆಗಿ ಏನಪ್ಪ ಅಂತಂದ್ರೆ ಜಯಬೇರಿ ಬಾರಿಸ್ತಾರಂತ ಈ ಸಭೆ ಮುಖಾಂತರ ಏನಪ್ಪ ಅಂದ್ರೆ ನಾವು ಹೇಳಲು ಇಚ್ಛೆ ಪಡುತ್ತಿದೆ.
Modi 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 Modi.
ಜೈ
ಜೈ ಶ್ರೀರಾಮ್, ಜೈ
ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಬೋಲೋ.
ಜೈ,
ಹಲೋ, ಇಂದಿನ ಐತಿಹಾಸಿಕ ತಾಣವಾಗಿರ್ತಕ್ಕಂಥ ಈ ಒಂದು ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲಾಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆಗೆ ಈ ಒಂದು ಭವ್ಯ ಭಾರತದ ನಿರ್ಮಾತೃ ಆಗಿರ್ತಕ್ಕಂಥ ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಹಾಕಿಕೊಟ್ಟಿರ್ತಕ್ಕಂಥ ಸಂಕಲ್ಪ ಯಾತ್ರೆಯನ್ನ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದ ಹೆಬ್ಬಾಗಿಲುವಂಥ ಕಲಬುರಗಿ ಜಿಲ್ಲೆಯಿಂದಲೇ ಇದು ಲೋಕಸಭಾ ಚುನಾವಣೆಯ ಕಹಳೆಯನ್ನ ಮೊಳಗಿಸುವ ಮೂಲಕ ಪ್ರಾರಂಭಿಸ್ತಾ ಇದ್ದಾರೆ. ಇಂಥ ಒಂದು ಮಹಾನ್ ಭಾವಿಯಾಗಿರ್ತಕ್ಕಂಥ ದೇಶ ಕಂಡ ಅಪ್ರತಿಮ ವೀರನಾಗಿರ್ತಕ್ಕಂಥ ಶ್ರೀರಾಮ ಭಕ್ತನಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಅಭಿಮಾನಿಗಳಾಗಿರ್ತಕ್ಕಂಥ ನಾವೆಲ್ಲರೂ ಇವತ್ತು ಜಯ ಶ್ರೀರಾಮ್ ಅನ್ನುವಂಥ ಜಯಘೋಷದೊಂದಿಗೆ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದೇವೆ.
ಮೋದಿಜಿಯವರ ಆಗಮನಕ್ಕಾಗಿ ಗುಲ್ಬರ್ಗಕ್ಕೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸಜ್ಜರಾಗಿ ಬಂದಿದ್ದೇವೆ. ತಾವೆಲ್ಲರೂ ಜೈಕಾರ ಹಾಕುತ್ತಾ ಇದ್ದೇವೆ, ಜೈಕಾರ ಹಾಕುತ್ತಿದ್ದೇವೆ. ಜೈಕಾರ, ಜೈ ಭಾರತಾಂಬೆಗೆ ಜಯವಾಗಲಿ, ಜೈ ಭಾರತ್ ಮಾತೆಗೆ ಜಯವಾಗಲಿ, ಜಯ ಹೇ ಜಯ ಹೇ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ. ಮೋದಿ ಅವರು ಬರಬೇಕೆಂದು ಕೇಳಿಕೊಳ್ಳುತ್ತೇವೆ. ಮೋದಿ ಅವರು ಬಂದು ಏನೇನ್ ಮಾಡುತ್ತಾರೆ ನೋಡಬೇಕಾಗಿದೆ. ತಾವೆಲ್ಲರೂ ಅದಕ್ಕಾಗಿ ಕಾಯ್ತಾ ಕುಳಿತಿರುತ್ತೇವೆ. ತಾವು ನ್ಯಾಯ ದೊರಕಿಸಬೇಕೆಂದು ಕೇಳಿಕೊಳ್ತಾ ಗುಲ್ಬರ್ಗ ಜನರಿಗೆ ತಾವು ಬೇಕೆಂದು ಬೇಡಿಕೊಳ್ಳುತ್ತೇವೆ. ಗುಲ್ಬರ್ಗಕ್ಕೆ ತಾವು ಆಗಮಿಸುತ್ತಿರುವ ನಮ್ಮ ಶುಭ ಸಂದರ್ಭ.
ಈಗಾಗಲೇ ಕಲಬುರಗಿ ನಗರದ ಎನ್ವಿ ಮೈದಾನದಲ್ಲಿ ಸಹಸ್ರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಸಾರ್ವಜನಿಕರು, ಬಿಜೆಪಿ ಕಾರ್ಯಕರ್ತರು ಆಗಮಿಸಿದ್ದು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಿಎಂ ನರೇಂದ್ರ ಮೋದಿ ಆಗಮನಕ್ಕಾಗಿ ಸಾಕಷ್ಟು ಜನರು ಹಾತೊರೆಯುತ್ತಾ ಇದ್ದಾರೆ ತಮ್ಮ ನೆಚ್ಚಿನ ನಾಯಕನಿಗೆ ಸ್ವಾಗತ ಮಾಡಲು. ಬನ್ನಿ, ಏನ್ ಹೇಳ್ತಾರೆ ಕೇಳೋಣ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ನಾನು ಕಲಬುರಗಿಯಿಂದ ಬಸಯ್ಯ ಸ್ವಾಮಿ ಹುಬ್ಬಳ್ಳಿ ಮಠ ಅಂತ ಮಾತನಾಡೋದು. ಸನ್ಮಾನ್ಯ ನರೇಂದ್ರ ಮೋದಿಯವರು ಜಗತ್ತಿನಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಜಗತ್ತಿನಲ್ಲಿ ಅತ್ಯಂತ ಪ್ರೀತಿಯ ನಾಯಕರು, ಇದರಲ್ಲಿ ಎರಡನೇ ಮಾತಿಲ್ಲ. ಈಗ ಸುಮಾರು 60 ವರ್ಷದ ಕಾಂಗ್ರೆಸ್ ಆಳ್ವಿಕೆ ಮಾಡಿದ್ದು, ಕೇವಲ 10 ವರ್ಷದಲ್ಲಿ ಮಾನ್ಯ ನರೇಂದ್ರ ಮೋದಿಯವರು ಡೆವಲಪ್ ಮಾಡಿದ್ದಾರೆ. ಈ ಬಾರಿ ಕೂಡ ಸನ್ಮಾನ್ಯ ನರೇಂದ್ರ ಮೋದಿಯವರೇ ಪ್ರಧಾನಮಂತ್ರಿ ಆಗುತ್ತಾರೆಂದು ನನ್ನ 100ಕ್ಕೆ 101% ನಾನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.
ಸರ್.